ಭ್ರಷ್ಟಾಚಾರ ಮಾಡ್ತಾ ಇದ್ರು, ಅದನ್ನ ನಾವು ನಿಗ್ರಹ ಮಾಡಿ ಪಾರದರ್ಶಕತೆ ತಂದಿರೋದಕ್ಕ ಇವರು ಹೋರಾಟ ಮಾಡೋದು.
ಗಾಂಧೀಜಿ.
ಇವರಿಗೆ ಬೋಗಸ್ ಬಿಲ್ಸ್ ಮಾಡ್ತಾ ಇದ್ರಲ್ಲ, ಬೋಗಸ್ ಬಿಲ್ಸ್ ಅನ್ನ ನಾವು ತಡೆ ಹಿಡಿಯೋದಕ್ಕ ಇವತ್ತು ಇವರು ಹೋರಾಟ ಮಾಡೋದು. ಮಹಾತ್ಮ ಗಾಂಧೀಜಿರವರ ಹೆಸರಿನಲ್ಲಿ ನೂರಾರು ಕೋಟಿ ರೂಪಾಯಿಗಳ ಗುಳುಂ ಮಾಡ್ತಾ ಇದ್ರಲ್ಲ, ಅದಕ್ಕೆ ಇವರು ಹೋರಾಟ ಮಾಡೋದು. ಇವತ್ತು ಮಹಾತ್ಮ ಗಾಂಧೀಜಿರವರ ಆದರ್ಶ ಸತ್ಯಮೇವ ಜಯತೆ ಅಂತ ಇತ್ತು ಅಲ್ವಾ? ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಸೀತಾರಾಮ್ ಅಂತ ಹೇಳ್ತಾ ಇದ್ರು. ಅವರ ಇಚ್ಛಾದೇವರು ಇವತ್ತೇನು ರಾಮ್ ಅಂತ ಇಟ್ಟಿಲ್ಲ ನಾವು, ಆದ್ರೂ ಕೂಡ ಆ ಅಬ್ರಿವೇಶನ್ ಅಲ್ಲಿ RAM ಅಂತ ಬರ್ತಾ ಇದೆ, ರೋಜ್ಗಾರ್. ಯಾಕೆ ಶ್ರೀರಾಮರ ಬಗ್ಗೆ ನಿಮಗೆ ಅಷ್ಟೊಂದು ಭಯ? ಯಾಕೆ ಶ್ರೀರಾಮರ ಬಗ್ಗೆ ಯಾಕೆ ಇಷ್ಟು ನಿಮಗೆ ವಿರೋಧ ಯಾಕೆ ಅಂತ ನಾನು ಕೇಳಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಬಯಸ್ತೀನಿ. ಮಹಾತ್ಮ ಗಾಂಧೀಜಿಯವರು ಹೇಳಿರೋದೇ ಇವತ್ತು ಹರೇ ರಾಮ್ ಹರೇ ರಾಮ್ ಅಂತ ಹೇಳ್ತಾ ಇದ್ರು ಅವ್ರು ಯಾವಾಗ್ಲೂ ಕೂಡ. ಅವ್ರ ಇಚ್ಛಾ ದೇವರ ಹೆಸರನ್ನ ಇಟ್ರು, ಅವರ ಆಶಯದಂತೆ ಇವತ್ತು ಅವರ ಒಂದು ಯೋಜನೆಯನ್ನ ರೂಪಿಸಿರೋದಕ್ಕೆ ನೀವು ನಮ್ಮನ್ನ ಅಭಿನಂದನೆ ಮಾಡ್ಬೇಕಾಗಿತ್ತು. ನೀವು ರಸ್ತೆಯಲ್ಲಿ ಹೋಗಿ ಭ್ರಷ್ಟಾಚಾರಕ್ಕೆ ಮಣೆ ಹಾಕ್ತೀರಿ ಅಂತ ಇವತ್ತು ಬಹಳಷ್ಟು ಸ್ಪಷ್ಟತೆಯಿಂದ ಇವತ್ತು ನಿಮ್ಮ ಹೋರಾಟಗಳು ಕೂಡಿರುತ್ತೆ. ಹಾಗಾಗಿ ನಮಗೂ ಕೂಡ ಜನರ ಮುಂದೆ ಹೋಗಿ ನೀವು ಯಾವಾಗ್ಲೂ ಕೂಡ ಭ್ರಷ್ಟಾಚಾರವಾದಂತ ಪರ ಇರತಕ್ಕಂತ ಒಂದು ಪಕ್ಷ, ರಾಜಕೀಯ ಪಕ್ಷ ಅಂತ ನಮಗೂ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ತಾವು ಹೋಗಿ ಒಳ್ಳೇದೇ, ನೀವು ಮಾಡ್ತಾ ಇರೋದೆಲ್ಲ ಕೂಡ ಒಳ್ಳೇದೇ. ನೀವು ಯಾವಾಗ್ಲೂ ಕೂಡ ಜನರ ಪರವಾಗಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಈ ನಿಮ್ಮ ಧೋರಣೆಯಿಂದ.